ಅಯ್ಯೋ, ಇವು ಕೋಟ ನೋಟೆ. ನಾನು ಇವತ್ತು ಬಂಗಾರದ ಅಂಗಡಿ ಕಟ್ಟೋಣ ಅಂತ ತಗೊಂಡೋಗಿದ್ದೀನಿ. ಕೋಟ ನೋಟ್ ತಂದಿದೆಯಲ್ಲಮ್ಮ ಅಂತ ಬೈತಾ ಇದ್ದಾರೆ. ಇವು ಸ್ವಾಮಿ ಆಗಿದಾವಲ್ಲ. ಅಯ್ಯೋ ದೇವ್ರೆ, ನಾನು ನೋಡ್ಕೊಂಬ್ಲಿಲ್ಲ. ಸೇಮ್ ನೋಟ್ಗಳಿದ್ದಂಗೆ ಇದಾವೆ, ಐನೂರು ರೂಪಾಯಿ ನೋಟು. ಅಯ್ಯೋ ದೇವ್ರೇ, ಇವಾಗ ಹೆಂಗೆ ಮಾಡೋಣ? ಆ, ಇವು ಅವೇ ಆಗಿದಾವೆ. ಸೌಕತ್ಯ ಮುತ್ತಕ್ಕೆ ಹೋಗ್ತೀನಿ. ಹ್ಞೂ ಅವ್ನು ಯಾರು ಕರ್ಸು ಅಂತೀನಿ. ಹ್ಞೂ, ಅಲ್ಲ ನೋಡಿ, ಕೋಟ ನೋಟ್ ಕೊಟ್ಟಿರೋದು. ಎಂತ ಮನೆ ಅಣ್ಣನ ಮಕ್ಕಳು. ರಂಗಂಟಿ, ರಂಗಂಟಿ, ಒಡವೆ ಬಿಡಿಸ್ಕೊಂಬಂದೆ. ನಾನಂತೂ ನೀನು ಬರೋ ದಾರಿನೇ ನೋಡ್ತಿದ್ದೆ. ರಂಗಂಟಿ ಒಡವೆ ತರುತ್ತೆ, ಒಡವೆ ತರುತ್ತೆ, ನೋಡೋಣ ನೋಡೋಣ ಅಂತ ನಾನಂತೂ ಕಾತ್ಕೊಂಡಿದ್ದೆ ಕಣಂಟಿ. ಹ್ಞೂ, ತಂದೆ ಎಲ್ಲ ರಂಗಂಟಿ, ಹಂಗೆ ಇದಾವೆ ಡಿಸೈನ್ ನೋಡೋಣ. ಇಲ್ಲ ಕಣೆ ಶೈಲು, ಬಿಡಿಸ್ಕೊಂಬರ್ಲಿಲ್ಲ. ಥು, ಎಂತ ಕೆಲಸ ಆಗೈತೆ ಗೊತ್ತೇ ಅಲ್ಲ. ನಾನು ನೋಟ್ಗಳು ಕೊಟ್ಟಿರವ ಸರಿಯಾಗಿ ನೋಡ್ಕೊಂಡಿಲ್ಲ, ಏನಿಲ್ಲ. ಕೋಟ ನೋಟಂತೆ ಕಣೆ. ಇವತ್ತು ಬಂಗಾರದ ಅಂಗಡಿ ಕಟ್ಟನಂತ ತಗೊಂಡೋಗ್ತೀನಿ. ಬಂಗಾರದ ಅಂಗಡಿ ಅವ ಅಣ್ಣಯ್ಯ, ಏನಮ್ಮ ಕೋಟ ನೋಡ್ ತಂದಿದೀಯ, ಆ ಎಲ್ಲಿದ್ವು ಏನು ಯಾತ ಅಂತ ಅವ ಅಣ್ಣಯ್ಯ ನೋಡ್ಕೊಂತು. ನಾನು ಅವಾಗ ನೋಡ್ಕೊಂತೀನಿ, ಅವಾಗ ಹೋಗಿ ನೋಡ್ತೀನಿ. ಕೋಟ ನೋಟ್ ಇಲ್ಲಿ ಬಂದು ನೋಡ್ತೀನಿ, ಇವು ಅವೇ ಆಗಿದಾವೆ. ಅರವತ್ತು ಲಕ್ಷನೂ ಕೋಟ ನೋಟ್ ಕೊಟ್ಟಾರ ನನಗೆ. ಸೇಮ್ ನೋಟ್ಗಳಿದ್ದಂಗೆ ಇದಾವೆ. ತಡಿ, ಚೌಕತಿ ತಕ್ಕ ಹೋಗ್ತೀನಿ, ಕೇಳ್ತೀನಿ. ಅಲ್ಲ ನೋಡಿ, ನಾನು ಒಡವೆ ಬಿಡಿಸ್ಕೊಂಬರೋಣ ಹಾಗೆ ಅಂತಂದು ಬಂಗಾರದ ಅಂಗಡಿ ಅಣ್ಣಗೆ ಹೋಗಿದ್ದೀನಿ. ಇಂಥದ್ದೇ ಮಾಡೋದು ನಮಗೆ, ಕೋಟ ನೋಟ್ ಕೊಟ್ಟು ಮೋಸನ. ನನ್ಗಂತೂ ಹೆಂಗೆ ಟೆನ್ಷನ್ ಆದಂಗೆ ಆಗ್ತೈತೆ. ಕೋಟ ನೋಟು ಆಸಕ್ಕೊಂದು ಕೋಟ ನೋಟಿ. ಅಯ್ಯೋ ದೇವ್ರೆ, ಅಲ್ಲ ಕೋಟ ನೋಟ್ ಅಂದ್ರೆ ಅಯ್ಯೋ ಅರವತ್ತು ಲಕ್ಷ ದುಡ್ಡು. ಅಯ್ಯೋ, ಅರವತ್ತು ಲಕ್ಷ ದುಡ್ಡು ಕೋಟ ನೋಟೆ. ಹ್ಞೂ ಕಣೆ ಶೈಲು, ನಾನು ನೋಡ್ಕೊಂಡಿಲ್ಲ, ನನಗೆ ಗೊತ್ತಾಗ್ಲಿಲ್ಲ. ಇವಾಗ ಏನು ಮಾಡೋಣ? ಅಲೆ ಹೆಸ್ರಿಗೆಲ್ಲ ಮಾಡಿಸಿದ್ದೀನಿ. ಹಾಂ, ಕೋಟ ನೋಟ್ ಬೇರೆ ಕೊಟ್ಟವ್ರೆ, ಹೆಸ್ರಿಗೆ ಮಾಡ್ಸಿದ್ದೀನಿ. ಇವಾಗ ಏನು ಮಾಡೋಣ? ಯಪ್ಪ ದೇವ್ರೆ, ನನ್ಗೊಂಥರ ಇವಾಗ ಹೆಂಗಾಗ್ತೈತೆ ಅಂದರೆ ಟೆನ್ಷನ್ ಆದಂಗೆ ಆಗ್ತೈತೆ. ಕೈ ಕಾಲೇ ಗೊತ್ತಿಲ್ಲ, ನನಗೆ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಕಾಳು ರಂಗಂಟಿ, ಟೆನ್ಷನ್ ಮಾಡ್ಕೊಬೇಡ ಕುಕ್ಕ. ಒಂದು ಕ್ಷಣ ಆಮೇಲೆ ಕೇಳ್ಮಂತೆ, ಆ ಸಾವ್ಕಾತಿ ತಕೋಗಿ ಕೇಳ್ಮಂತೆ. ಅಯ್ಯೋ ದೇವ್ರೆ, ನಿನ್ನ ನೋಡ್ಕೋಬೇಕಿಲ್ವೇನು ರಂಗಂಟಿ? ಅಯ್ಯೋ ದೇವ್ರೆ, ನಾನು ನೋಡಿರೆ ರಂಗಂಟಿ ಇವತ್ತು ಒಡವೆ ಬಿಡಿಸ್ಕೊಂಬರಕ್ಕೆ ಹೋಗೈತೆ, ಒಡವೆ ತತ್ತೈತೆ, ನೋಡೋಣ ಎಂತೆಂಥ ಒಡವೆ ಮಾಡ್ಸೈತೆ ಏನು ಅಂತ. ನಾನಂತೂ ನಿನ್ ಬರೋ ದಾರಿನೇ ಕಾತ್ಕೊಂಡಿದ್ದೆ, ಅದಕ್ಕೆ ನೀನು ಬಂದೇಟ್ಕೆ ಬಂದೆ. ಹ್ಞೂ, ಯಾಕೆ ಸಪ್ಪು ಬಂತಲ್ಲ ರಂಗಂಟಿ ಅಂತ ನಾನು ಅದಕ್ಕೇನೆ ಬಂದೆ. ಯಾಕೆ ಏನು ಎತ್ತ ಹಿಂಗೆ ಬಿಡಿಸ್ಕೊಂಬಂತ ಏನೋ ಆಗಿಲ್ವೇನೋ, ಇನ್ನ ಮಾಡಿಲ್ವೇನೋ, ಅದಕ್ಕೆ ಯಾಕೆ ಸಪ್ಪು ಬಂದೈತೆ ಅಂತ ಅಂದ್ಕೊಂಡು. ಅಯ್ಯೋ ದೇವ್ರೆ, ಕೋಟ ನೋಟ ಆಗೈತೆ ನಂಗಾರೆ. ಹ್ಞೂ ನೋಡೆ, ಕೋಟ ನೋಟ್ ಕೊಟ್ಟಿರೋದ ಮನೆ ಅಲ್ರು. ಅಯ್ಯೋ, ಸೌಕತ್ಯ ಮಾತ್ರ ನೋಡ್ಲಿಲ್ವಿ. ಅಂಗಡಿ ರಂಗ ಮತ್ತಂತೇನು ಒಡವೆ ಬಿಡಿಸಿ ಬರಕ್ ಹೋಗ್ತಿ ಅಂತಿದ್ದಿವತ್ತು? ಅಯ್ಯೋ, ಏನು ಹೇಳ್ತೀಯಲ್ಲ ತಂಟಿ, ರಂಗಂಟಿಗೆ ಇವಾಗ ಆಗ್ಬಾರ್ದು ಆಗೋಗ್ಬಿಟ್ಟೈತಿ. ಅವರೆಲ್ಲ ಅರವತ್ತು ಲಕ್ಷ ಅಂತೇಳಿ ಕೊಟ್ಟವ್ರಲ್ಲ, ಅವೆಲ್ಲ ಕೋಟ ನೋಟಂತೆ. ಹ್ಞೂ, ಕೋಟ ನೋಟ್ ಅಂತ ಹೇಳಿ ಹೇಳಿರಂತ ಬಂಗಾರದ ಅಂಗಡಿಗೆ. ಅದಕ್ಕೆ ಕೋಟ ನೋಟ್ ಕೊಟ್ಟವ್ರೆ ಅಂತ ಪಾಪ ಗೋಳಾಡ್ತೈತಿ. ಅದಕ್ಕೆ ಸುಮ್ಕಿರಂಟಿ, ಟೆನ್ಷನ್ ತಗೋಬೇಡ ಅಂತ ಹೇಳ್ತಾ ಇದ್ದೀನಿ. ಸಾವ್ಕಾತಿ ಅಮ್ಮಂಗೆ ಕೇಳು, ಅವರೆಲ್ಲ ಮಾಡ್ಕೊಡ್ತಾರೆ, ಇಸ್ಕೊಂಡ್ ಕೊಡ್ತಾರೆ ಅಂತ. ಹ್ಞೂ, ಅಲ್ಲ ನೋಡ್, ಕೋಟ ನೋಟ ಆಂಟಿ ನೋಡ್ಕೊಂಡ ಇಲ್ಲ, ಇವೆಲ್ಲ ನಾನು ನಿಜವಾದ ನೋಟು ಅಂದ್ಕೊಂಡೈತೆ.
ಲಲಿತಕ್ಕ ಸೇಮ್ ನಿಜವಾದ ನೋಟ್ ಇದ್ದಂಗೆ ಇದ್ದಾವೆ ಅಲ್ಲ ನೋಡು, ಅವೇ ಕೋಟ ನೋಟ್ ಅಂತ ಗೊತ್ತೇ ಆಗಲ್ಲ. ನಾನು ಬಿಡು, ಅದ್ರಾಗ ಇನ್ನೇನು ಮೋಸ ಅಂತ ನಾನು ಅಂದ್ಕಂಡೆ. ಹಾಂ, ಇಂಥದ್ರಾಗೂ ಮೋಸನೇ, ಇಂಥದ್ದು ಮೋಸ ಮಾಡೋದಮ್ಮ ನೀ ಹೇಳ್ರು. ಸಾವ್ಕಾತಿ ಅಮ್ಮ ನೀನೇ ನೋಡ್ಕ್ಯಾ ರಂಗಮ್ಮ, ನೋಡ್ಕೆ ನೀನು ಎಲ್ಲ ಏಣಿಸ್ಕೆ ಅಂತು. ಐವತ್ತೈವತ್ತು ಸಾವಿರದವ ಎಲ್ಲ ನಾವು ಒಂದೊಂದು ಲಕ್ಷದ ಕೊಟ್ಟು ಕೊಟ್ರು, ಅರವತ್ತು ಕಟ್ಟು, ಒಂದೊಂದು ಲಕ್ಷದ ಅರವತ್ತು ಕೊಟ್ಟು ಕೊಟ್ಟರು. ಅವತ್ತು ಒಂದು ಹತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ರು, ಬಿಡಮ್ಮ ಅದಿನ್ನೇನು ಅದಿನ್ನೇನು ಮೂರಕ್ಕೆ ಮತ್ತೆ ಬೇಡ, ಹತ್ತು ಸಾವಿರ ಇದ್ರೆ ಇರಲಿ ಎಕ್ಸ್ಟ್ರಾ ಅಂತ ಹತ್ತು ಸಾವಿರ ಪಾಪ ಹೆಚ್ಚೆ ಕೊಟ್ಟರು. ಹಾಂ, ಪಾಪ ಅಂಬದೇನು ಇಂಥ ನೋಟ್ ಕೊಟ್ಟವ್ರಲ್ಲ, ಅದಕ್ಕೆ ಹತ್ತು ಸಾವಿರ ಒಳ್ಳೆ ನೋಟವು, ಹತ್ತು ಸಾವಿರ ರೂಪಾಯಿ ಕೊಟ್ಟಿರೋ ಅವು ಮಾಮೂಲಿ ದುಡ್ಡು, ಇವು ಕೋಟ ನೋಟು ಒಂದೊಂದು ಲಕ್ಷ ಇದ್ದಾವೆ ಅಂತ ನಾನು ಒಂದೊಂದು ಎಣಿಸ್ದೆ. ಅದ್ರಾಗ ಒಂದು ಲಕ್ಷ ಇದ್ದು. ಹ್ಞೂ ಅದಕ್ಕೆ ಅರವತ್ತು ಕೊಟ್ಟಯ್ಯ ಕಣಮ್ಮ ಅಂತೇಳಿ ಒಂದೊಂದು ಲಕ್ಷದ ಅರವತ್ತು ಕೊಟ್ಟು ಕೊಟ್ಟರು. ನಾನು ಏನು ಸಿಕ್ಕೇಳಿದೀನಿ, ಇವು ನೋಡಿದ್ರೆ ಕೋಟ ನೋಟು. ಹ್ಞೂ ಸಾವ್ಕಾತಿ ಅಮ್ಮ ನೀನೇ ನೋಡ್ಕೊಳ್ರಂಗಮ್ಮ ಅಂತ. ಪಾಪ ಅಕ್ಕ ನೋಡ್ಲಿಲ್ಲ ಕಣ, ನೋಡಿದ್ರಿತೀರ ಏನೋ ಹೇಳೋದೇನ. ಹ್ಞೂ ಅದು ನೋಡಲಿಲ್ಲ ಯಾತನು, ಎಲ್ಲ ನೀನೇ ನೋಡ್ಕೊಳ್ರಂಗಮ್ಮ, ಎಲ್ಲ ಏಣಿಸ್ಕೆ ಏಣಿಸ್ಕೊಂಡು ಜಾಪಂದಾಗ ಇಕ್ಯ ಅಂತಂತು, ನೋಡಲಿಲ್ಲ. ಅಯ್ಯೋ ದೇವ್ರೆ, ಇವಾಗ ಎಂಥ ಕೆಲಸ ಆತು. ಅಯ್ಯೋ ಶಿವನಿ, ಥೋ ಹೋಗತ್ತೆ, ಇದೊಳ್ಳೆ ಸವಾಸ ತೊಂಬಂಗೆ ಆಗ್ತೈತೆ ನನಗೆ ಇವಾಗ. ಹ್ಞೂ ಇವಾಗ ಯಾರು ತಕ ಹೋಗೋಣ? ಸಾವ್ಕಾತಿ ಅಮ್ಮನ್ನೇ ಕೇಳೋಣದೆಲೆ. ಹ್ಞೂ ಮತ್ತೆ ಸಾವ್ಕಾತಿ ಅಮ್ಮನ್ನೇ ಕೇಳು ನೀನು. ಮತ್ತೆ ಇವಾಗ ಅವ್ರನ್ನೆಲ್ಲ ಹುಡಿಕೊಂಡು ಹೋಗ್ತೀನಿ ನೀನು, ಹೊಲ ಕೊಟ್ಟಿರೋರು ಏನೋ ನನಗೆ ಗೊತ್ತೇ ನಿನಗೆ, ಅವ್ರು ತಾನೇ ಕೊಡ್ಸಿದ್ದು. ಇವಾಗ ಸಾವ್ಕಾತಿ ಅಮ್ಮನ್ ಕೇಳೋಗು, ಎಲ್ಲ ಹಿಂಗೆ ಆಗೈತೆ ಕಣಕ್ಕ ನೋಡಿ ಹಿಂಗೆ ಮಾಡಿರಿ ಹಂಗೆ. ನಾನು ನೋಡಿದ್ರೆ ಗಂಡಿಲ್ದಳು, ಇವಾಗ ನಮ್ಗೆ ಯಾರ್ದು ಸಪೋರ್ಟ್ ಇಲ್ಲ ಏನಿಲ್ಲ, ನಮ್ಮ ಅಕ್ಕರಾಗಲಿ ಯಾರು ಮಾತಾಡ್ಸಲ್ಲ, ನಮ್ಮ ಅಕ್ಕ ಮಕ್ಳನ್ನ ಯಾರು ಮಾತಾಡ್ಸಲ್ಲ. ನೋಡಲ್ಲ ಹಿಂಗೆ ಮಾಡಿರಿ ನಮ್ಗೆ ಹೆಂಗೆ ಏನು ನಾವೇನು ಮಾಡಬೇಕು ನೋಡಿ, ಇಂಥ ಮೋಸ ಮಾಡಿರಿ, ಇಂಥವೇ ಮೋಸ ಮಾಡೋದು. ನಾನು ನೋಡಿ ನಿನ್ನ ನಂಬಿ ಕೊಟ್ಟಿದ್ದು, ಅದಕ್ಕೆ ಅವ್ರಿಗೆ ಫೋನ್ ಮಾಡು, ಅವ್ರನ್ನ ಕರ್ಸು ಅಂತ ಅನ್ನು. ಅವಾಗ ಅವ್ರಿಗೆ ಫೋನ್ ಮಾಡುತ್ತೆ, ಕರ್ಸುತ್ತೆ. ಹ್ಞೂ ಕರ್ಸಿ ಆಮೇಲೆ ಮಾತಾಡಿರಾತು. ಹ್ಞೂ ಫಸ್ಟ್ ಫೋನ್ ಮಾಡಿ ಕರ್ಸು, ಇಲ್ಲಾಂದ್ರೆ ಅಲ್ಲ ಹೊಲ್ದಾಗ ಯಾತ ಮಾಡಕ್ಕೆ ಬಿಡಬೇಡ ನನಗೆ ಹಿಂಗೆ ಮೋಸ ಮಾಡ್ಯಾವ್ರೆ ಅಂತ. ಬಿಡ್ಬಾರ್ದು ಅಂದ್ರೆ ಆಲೆ ಹೆಸ್ರಿಗೆ ಆಗೈತಲ್ಲ ಶೈಲಮ್ಮ, ಏನು ಮಾಡೋಕ್ಕಾಗಲ್ಲ ನೋಡಿ, ಕೋಟ ನೋಡ್ತಂತಂದು ಇಕ್ಕವ್ರು ಇವಾಗ ಏನು ಮಾಡಬೇಕು ಏನೋ ಒಂದು ಗೊತ್ತಾಗಲ್ಲ. ನನಗೆ ಬೇಜಾರಾಗ್ತೈತೆ ಕಣ ರಂಗಂಟಿ. ಸೊ ನಾನು ಅವ್ರ ಕಣ್ಣು ಎದುರಿಗೆಲ್ಲ, ನಾ ಕಿರ್ಜಿಂಬೆ ಎದುರಿಗೂ, ನಿಮ್ಮ ಅಕ್ಕನ ಎದುರಿಗೂ, ರಾಜಿ ಎದುರಿಗೆ, ಎಲ್ಲರ ಎದುರಿಗೂ ನೀನು ಚೆನ್ನಾಗಿರ್ತೀಯ ಬಿಡು, ಹೊಲ ಮರೈತೆ ಆ ವಿಜಿ ಎದುರಿಗೂ ಎಲ್ಲರ ಎದುರಿಗೂ ನೀನು ಚೆನ್ನಾಗಿರ್ಬೇಕು ಅಂತೇಳಿ ನಾನು ಎಷ್ಟೆಲ್ಲ ಆಸೆ ಪಟ್ಕೊಂಡಿದ್ದೆ. ಆದರೆ ಥೋ ಹಿಂಗಾಗಿರೋದು ಕೇಳಿ ನನಗಂತೂ ಭಾಳ ಬೇಜಾರಾಗ್ತೈತೆ ಕಣ ರಂಗಂಟಿ. ಹ್ಞೂ ಎಂಥ ಕೆಲಸ ಆಯ್ತು ಹೋಗತ್ತ, ಥೋ ಪಾಪ. ಹ್ಞೂ ಅದಕ್ಕೆ ಮತ್ತು ಇವಾಗಿನ ಜನನ ಯಾರನ್ನೂ ನಂಬಾರ್ದು, ಎಂಥ ಮಾತಾಡ್ತಾರೆ ಬೆಲ್ದಂತ ಮಾತಾಡ್ತಾರೆ ಅಂದ್ರೂ ನಂಬಾರ್ದು. ಹ್ಞೂ ಜನ ಸರಿ ಇಲ್ಲ ಇವಾಗಿನ ಕಾಲದಾಗೆ. ರಂಗಂಟೆ ನೀನು ನೋಡ್ಕೋಬೇಕಾಗಿತ್ತು. ಹ್ಞೂ ಎಲ್ಲ ಅಳಿಸಿ ನಿನಗೆ ಗೊತ್ತಾಗಲಿಲ್ಲ ಅಂದರೆ ಯಾರನ್ನ ಕರ್ಕೊಂಡು ಹೋಗ್ಬೇಕಾಗಿತ್ತು. ಹ್ಞೂ ಹೇಳತ್ತ ಇವಾಗ ನೋಡಿ ಅಂತ ಕೆಲಸ ಆಯ್ತು, ಯಾರನ್ನ ಕರ್ಕೊಂಡು ಹೋಗ್ಲೇಳಾಗ್ಲೇಳು ಕೇಳ್ಬೇಕಾಯ್ತಲ್ಲ ಹಿಂಗೈತೆ ಹೆಂಗೆ ಏನು ಎತ್ತ ಅಂತೇಳಿ ಕೇಳಿದರೆ ಎಲ್ಲ ಹೇಳಾರು. ಹ್ಞೂ ನೀನು ಸುಮ್ಮನೆ ಇವಾಗ ಎಂಥ ಕೆಲಸ ಮಾಡ್ಕೊಳಂಗಾತು. ಥೂ ಅಯ್ಯೋ ಥು ಪಾಪ. ಹ್ಞೂ ಎಂಥ ಕೆಲಸ ಆಯ್ತು, ಏನು ಮಾಡೋಣ ಲಲಿತಕ್ಕ, ನನಗೇನು ಗೊತ್ತಿಂಗೆ ಆಗುತ್ತೆ ಅಂತ. ಇವಾಗ ನನಗೇನು ಮಾತಾಡೋಕ್ಕಾಗ್ತಿಲ್ಲ, ಟೆನ್ಷನ್ ಆಗ್ತೈತೆ. ಹ್ಞೂ ಈಗ ಹೋಗ್ತೀನಿ ಸಾವ್ಕಾತಿ ಅಮ್ಮಂತಾಗ ಹೇಳ್ತೀನಿ, ಎಲ್ಲ ನೀನೇ ಕಣಕ್ಕ, ನೀನೇ ಇವತ್ತು ನೋಡ್ಕೋಬೇಕು, ನೀನೇ ನಮ್ಗೆ ಇವಾಗೆಲ್ಲನ ಇದು ಮಾಡ್ಕೊಡ್ಬೇಕು ಅಂತ ಹೇಳ್ತೀನಿ ನಾನೇ ಸಾವ್ಕಾತಿ ಅಮ್ಮಗೆ. ಇನ್ನೇನು ಮಾಡೋಣ ಹೇಳಿ, ಹಿಂಗೆ ಆಗೈತೆ ಅಂದ್ರೆ ನಾನೇನು ಯಾತ ಮಾತಾಡೋಕೆ ಹೋಗಲ್ಲ. ಹ್ಞೂ ಸಾವ್ಕಾತಿ ಅಮ್ಮಗೆ ಹೇಳಿ ಸುಮ್ಮನೆ ಆಗ್ತೀನಿ, ನೀನೇ ನಮಗೆಲ್ಲನ ನೋಡು ಹಿಂಗೆ ಮಾಡ್ಯವ್ರೆ ಅಂತ ಹೇಳ್ತೀನಿ. ಹ್ಞೂ ಹೇಳು, ಅಯ್ಯಮ್ಗೆ ತಾನೇ, ಅಯ್ಯಮ್ಮನೇ ತಾನೇ ಕರ್ಕೊಂಬಂದಿದ್ದ, ಅಯ್ಯಮ್ಗೆ ಪರಿಚಯ ಇರುತ್ತೆ.
ಹ್ಞೂ, ಹೋಗಿ ಇನ್ನೊಂದ್ಸತಿ ಕೊಟ್ಟ ಮೇಲಾದರೂ ಅಚ್ಚುಕಟ್ಟಂಗೆ ನೋಡ್ಕ್ಯ. ಹ್ಞೂ, ಅವರು ನೀವು ನೋಡ್ಕೋಬೇಕಾಗಿತ್ತು ಅಂತಾರೋ ಏನೋ. ಯಾವಾಗ ನಾವು ನಾವು ಕರೆಕ್ಟಾಗಿ ಕೊಟ್ಟಿದ್ವಿ, ನೀವು ಹೆಂಗೆ ಮಾಡ್ಕೊಂಡ್ರಿ ಏನೋ ಅಂತ ಆತನ ಅಂದ್ರೆ ಅವಾಗ ಏನು ಮಾಡ್ತೀಯ? ಏ ಇಲ್ಲ, ಹ್ಞೂ, ಕರೆಕ್ಟಾಗಿ ಕೊಟ್ಟಿದ್ರೆ ಅದು ಹೆಂಗೆ ಸರಿ ಆಗೋದು ನೋಡಿ. ಈಗ ಇಲ್ಲೇ ಮಂಚದ ಮ್ಯಾಕೆ ಹಾಕಿದ್ದೀನಿ. ಕರೆಕ್ಟಾಗಿ ಕೊಟ್ಟಿದ್ರೆ ಅದು ಹೆಂಗೆ ಇದಾಗದಮ್ಮ? ಕರೆಕ್ಟಾಗಿ ಕೊಟ್ಟಿದ್ರೆ ನಾವ್ಯಾಕೆ ಕೇಳ್ತಿದ್ವಿ? ನಮಗೇನೇನು ಸುಮ್ಮ ಸುಮ್ಮ ಸುಮ್ಮನೆ ತಲೆ ತಿಕ್ಲೆ ಕೇಳೋಕ್ಕೆ? ಹ್ಞೂ, ನಮಗೇನೇನು ತಿಕ್ಕಲಲ್ಲ, ನಮಗೇನು ಅಂಥದ್ದೆಲ್ಲ ಏನು ಬಂದಿಲ್ಲ. ಹ್ಞೂ, ಸುಮ್ಮನೆ ಸುಳ್ಳು ಹೇಳ್ಕೊಂಡು ಇಸ್ಕಮ ಅಂಥದ್ದು ನನಗೇನು ಬಂದಿಲ್ಲ. ಹ್ಞೂ, ನಾನೇನಿಲ್ಲ. ಹ್ಞೂ, ಸುಮ್ಮನೆ ಇರ್ತಿರ್ಲಿಲ್ಲ. ಓ, ನಾನೇನು ಹಂಗೆ ಕೇಳ್ತಿರ್ಲಿಲ್ಲ. ನಾವೇನೇನು, ಹ್ಞೂ, ನಾವೇನಂತ ಮಾಡೋ ಅಂತಾರಲ್ಲ, ನಾವು ಯಾವತ್ತು ಮೋಸನ ಕೋಟ ನೋಟ್ ನಾವೇ ತಂದಿಕ್ಕಿ ನಾವು ಇಂಥವೆಲ್ಲ ಮಾಡಕ್ಕೆ ಹೋಗೋಣ. ನಮಗೇನೇನು ಈ ಪಾಟಿ ತಲೆ ಕೆಡ್ಸ್ಕೊಂಬಕ್ಕೇನು ತಲೆ ಕೆಟ್ಟೈತಿ? ಹ್ಞೂ, ನಮ್ಗೆ ಈಗ ತಲೆ ಕೆಟ್ಟಿರೋದೇ ಸಾಲ್. ಹಂಗೆ ಅಂತಾರೇನೋ ಅಂತ ಹೇಳ್ತಿರೋದು. ಹ್ಞೂ, ನಾವು ಕರೆಕ್ಟಾಗಿ ಕೊಟ್ಟಿದ್ವಿ, ನೀವೇನು ಮಾಡಿರೋ ಏನೋ ಎತ್ತ ಅಂತ ಏನಾನ ಮಾತಾಡ್ತಾರೇನೋ ಏನಾನ ಅಂತಾರೇನೋ ಅಂತ ಹೇಳ್ತಿರೋದು. ಹ್ಞೂ, ಯಾತನ ಮಾತಾಡ್ತಾರಲ್ಲ, ಅದಕ್ಕಾಗಿ ಆತನ ಮಾತಾಡ್ತಾರೇನೋ ಅಂತ ಹೇಳ್ತಿರೋದು. ಏ, ಯಾತ ಮಾತಾಡಲ್ಲ, ಅದ್ಯಾಕೆ ಮಾತಾಡ್ತಾರೆ? ಯಾತನ ಮಾತಾಡಿದ್ರೆ ನಾನೇನಿಲ್ಲ, ಸರಿಯಾಗಿ ಹೇಳ್ತೀನಿ. ಹ್ಞೂ, ನಾನೇನು ಯಾರಿಗೂ ಹೆದ್ರಿಕೆಮಲ್ಲ. ಹ್ಞೂ, ಅದು ಹೆಂಗೆ ಅಂತಾರೆ, ಅದು ಹೆಂಗಿದ್ ಮಾಡ್ತಾರೆ ನಾನು ನೋಡ್ತೀನಿ. ಹ್ಞೂ, ಅದು ಯಾಕೆ ಅಂತಾರೆ? ಕರೆಕ್ಟಾಗಿ ಕೊಟ್ಟಿದ್ರೆ ನಾವ್ಯಾಕೆ ಮಾತಾಡ್ತಿದ್ವಿ? ಹೋಗ್ತೀನಿ ತಡಿ, ಸೌಕತಿ ಅಮ್ಮಂತಾಗೆ ಕೇಳ್ತೀನಿ ನೋಡಿ. ಕೋಟ ನೋಟ್ ಕೊಟ್ಟಿಂತ ಮೋಸ ಮಾಡ್ಬೋದೇ ನಮಗೆ ಮನೆಯಾಳ್ರು ಅಂತ. ಹ್ಞೂ, ಹೊಲ ಮಾರ್ದಂಗೆ ಸುಮ್ಮನೆ ಇದ್ರು ಇರ್ಬೋದಾಗಿತ್ತು, ಹೊಲ ಅಲ್ಲಿ ಇರೋದು. ಹ್ಞೂ, ನಾನೇ ಅಂತ ಕೆಲಸ ಮಾಡ್ಕೊಂಡಪ್ಪ ಮಂಗ ಹೆಚ್ಚಿವನೇ ದೇವ್ರೆ ಪರಮಾತ್ಮ ಮತ್ತೆ ಅಂತ ಕೆಲಸ ಮಾಡ್ಕೊಂಡಪ್ಪ ಅನ್ನಿಸ್ತೈತಿ. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ, ರಂಗಾಂಟಿಗೆ ತುಂಬ ಮೋಸ ಆಗ್ಬಿಟ್ಟೈತೆ. ಹೊಲ ಮಾರ್ಬಿಟ್ಟು ಇವಾಗ ತುಂಬ ಮೋಸ ಆಗೈತೆ. ಇವಾಗ ಆ, ಕೋಟ ನೋಟೆಲ್ಲ ಇಕ್ಬಿಟ್ಟು ತುಂಬ ಯಾಮಾರಿಸಿದ್ದಾರೆ. ಹ್ಞೂ, ಅದಕ್ಕೆ ಎಲ್ಲ ಎಚ್ಚರಿಕೆಗಿಲ್ಲ ಅಂತಂದರೆ ಈ ರೀತಿ ತುಂಬ ಅನುಭವಿಸ್ಬೇಕಾಗುತ್ತೆ. ಮುಂಚೆಗೆಲ್ಲನ ನೋಡ್ಕೊಬಿಡ್ಬೇಕು. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.